ಹರೇ ಕೃಷ್ಣ. ಸರ್ವತ್ರ ಪ್ರಸಿದ್ಧಾಧಿಕರಣ ಅಥವಾ ಸರ್ವಗತತ್ವಾಧಿಕರಣ, ಈ ಅಧಿಕರಣದ ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಇದು ಎರಡನೆಯ ಪಾದದ ಮೊದಲ ಅಧಿಕರಣ ಹಾಗೂ ಒಟ್ಟಾರೆ ಬ್ರಹ್ಮಸೂತ್ರಗಳ ಹದಿಮೂರನೇ ಅಧಿಕರಣ. ದೇವತೆ ಎನಿಸಿರುವ ಆದಿತ್ಯ ಹಾಗೂ ಎಲ್ಲ ಜೀವರುಗಳು ಸರ್ವಗತರಲ್ಲ. ಆಯಾ ಶ್ರುತಿ ಪ್ರಕರಣ ವಿಶೇಷಗಳಲ್ಲಿ ಉಕ್ತವಾದ ವ್ಯಾಪ್ತತ್ವ, ಬ್ರಹ್ಮಶಬ್ದಾರ್ಥತ್ವ, ಅಶರೀರತ್ವ, ಅಶ್ರುತತ್ವ ಇವೇ ಮುಂತಾದ ಧರ್ಮಗಳು ಪರಬ್ರಹ್ಮನಾದ ವಿಷ್ಣುವನ್ನು ಬಿಟ್ಟು ಬೇರೆಯವರಲ್ಲಿ ಇಲ್ಲ. ಆದ್ದರಿಂದ ವಿಷ್ಣುವೇ ಸರ್ಗತ ಸರ್ವಗತನಾಗಿದ್ದಾನೆ ಅಂತ ಇದು ಹೇಳಿಕೊಡುತ್ತದೆ, ಪ್ರೂವ್ ಮಾಡುತ್ತದೆ. ಈ ಅಧಿಕರಣದಲ್ಲಿ ಬರುವ ಎಂಟು ಸೂತ್ರಗಳಲ್ಲಿ ನಾವು ಈಗಾಗಲೇ ಏಳು ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಎಂಟನೆಯ ಮತ್ತು ಕೊನೆಯ ಸೂತ್ರವನ್ನು ತಿಳಿಯುವ. ಎಂಟನೆಯ ಸೂತ್ರ ಓಂ ಸಂಭೋಗ ಪ್ರಾಪ್ತಿರೀತಿ ಚೇನ್ನ ವೈಶೇಷ್ಯಾತ ಓಂ. ಇದು ಒಟ್ಟಾರೆ ಬ್ರಹ್ಮಸೂತ್ರದ ಮೂವತ್ತೊಂಬತ್ತನೆಯ ಸೂತ್ರ. ಜೀವಬ್ರಹ್ಮರು ಒಂದೇ ಶರೀರದಲ್ಲಿ ಇರುವುದಾದರೆ ಸಂಭೋಗ ಪ್ರಾಪ್ತಿ ಸಮವಾದ ಭೋಗವು ಒದಗುವುದಿಲ್ಲವೇ ಇತಿ ಚೇತ್, ಹೀಗೆಂದರೆ ನ ಆಕ್ಷೇಪ ಬರುವುದಿಲ್ಲ. ವೈಶೇಷಾತ್ ಶಕ್ತಿಭೇದ ವಿಶೇಷತೆ ಇರುವುದರಿಂದ. ಜೀವಪರಯೋರೇಕ ಶರೀರಸ್ತ್ವತೆ ಸಮಾನ ಭೋಕ್ತ ಪ್ರಾಪ್ತಿರೀತಿ ಚೇನ್ನ ಸಾಮರ್ಥ್ಯ ವೈಶೇಷ್ಯಾತ್. ಜೀವ ಮತ್ತು ಪರಮಾತ್ಮ ಒಂದೇ ದೇಹದಲ್ಲಿದ್ದರೆ ಅವರಿಬ್ಬರಿಗೂ ಸಮಾನವಾಗಿ ಸುಖ ದುಃಖಾದಿಗಳ ಸಂವೇದನೆ ಬರಬೇಕಾದೀತು ಎನ್ನುವುದು ಸರಿಯಲ್ಲ. ಏಕೆಂದರೆ ಒಂದೇ ದೇಹದಲ್ಲಿದ್ದರೂ ಪರಮಾತ್ಮನಲ್ಲಿ ವಿಶಿಷ್ಟವಾದ ಸಾಮರ್ಥ್ಯವಿದೆ. ಅಂದರೆ ಪರಮಾತ್ಮನ ಸಾಮರ್ಥ್ಯವೇ ವಿಶೇಷ. ಒಂದೇ ದೇಹದಲ್ಲಿದ್ದರೂ ಅವನಿಗೆ ಅದು ಸುಖ ದುಃಖಾದಿಗಳ ಸಂವೇದನೆ ಬರುವುದಿಲ್ಲ. ಉಕ್ತಂಚ ಗಾರುಡೆ ಸರ್ವಜ್ಞಾಲ್ಪತ್ವ ಭೇದಾತ್ ಸರ್ವಶಕ್ತ್ಯಲ್ಪಶಕ್ತಿತಃ ಸ್ವಾತಂತ್ರ್ಯ ಪಾರತಂತ್ರಾಭ್ಯಾಂ ಸಂಭೋಗೋ ನೇಶ ಜೀವಯೋಹೋ ಇತಿ ಚ. ಗರುಡ ಪುರಾಣದಲ್ಲಿ ಹೀಗೆ ಹೇಳಿದೆ. ಈಶ ಸರ್ವಜ್ಞನಾದರೆ ಜೀವ ಅಲ್ಪಜ್ಞನಾಗಿದ್ದಾನೆ. ಡಿಫರೆನ್ಸ್ ಈಶನಿಗೂ ಮತ್ತು ಜೀವನಿಗೂ. ಈಶನು ಸರ್ವಶಕ್ತ, ಜೀಪ ಜೀವನು ಅಲ್ಪಶಕ್ತ. ಈಶನು ಸ್ವತಂತ್ರ, ಜೀವನು ಪರತಂತ್ರ. ಆದ್ದರಿಂದ ಜೀವ ಈಶರಿಗೆ ಸಮಾನವಾದ ಭೋಗವಿಲ್ಲ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಆದ್ದರಿಂದ ಏನಂದರೆ ಒಂದೇ ದೇಹದಲ್ಲಿ ಈಶ ಮತ್ತು ಜೀವರಿದ್ದರೂ ಕೂಡ ಈಶನಿಗೆ ಅದರ ಎಫೆಕ್ಟ್ ಆಗಬೇಕಂತಿಲ್ಲ. ಇಲ್ಲಿಗೆ ಈ ಅಧಿಕರಣ ಮುಗೀತು. ಇದರ ಅಧಿಕರಣ ಸಾರ ಏನಪ್ಪ ಅಂದರೆ ಇಲ್ಲಿ ಸರ್ವಗತತ್ವವೇ ವಿಷಯ.
ಪರಮಾತ್ಮನು ಸರ್ವಗತನು. ಆ ಸರ್ವಗತನು ವಿಷ್ಣುವನು ಅಥವಾ ಸೂರ್ಯನು ಜೀವಿಯು ಅಂತಕ್ಕಂಥ ಸಂಶಯ ಇದೆ. ಅದಕ್ಕೆ ಪೂರ್ವಪಕ್ಷ ಏನು ಹೇಳ್ತಾರೆ ಅಂದರೆ, ಸರ್ವಗತನು ಪರಬ್ರಹ್ಮನಾದ ವಿಷ್ಣು ಅಲ್ಲ, ಆತನು ಸೂರ್ಯ ಅಥವಾ ಯಾವುದೇ ಜೀವಿ ಆಗಿರ್ಬೋದು. ಏಕೆಂದರೆ ಆದಿತ್ಯ ಶಬ್ದ ಪುನಃ ಪುನಃ ಬಂದಿದೆ, ಎಲ್ಲ ಕಡೆ ನಾವು ಓದಿದ್ವಲ್ಲ, ಈಗ ಎಲ್ಲ ಕಡೆ ಬಂದಿದೆ. ಮತ್ತು ಸೂರ್ಯನೇ ಸಂವತ್ಸರಕ್ಕಿಂತ ಶ್ರೇಷ್ಠ, ಸೂರ್ಯನೇ ಸಂವತ್ಸರ ನಾಮಕ ಬ್ರಹ್ಮನಿಗಿಂತ, ಚತುರ್ಮುಖ ಬ್ರಹ್ಮನಿಗಿಂತ ಶ್ರೇಷ್ಠ ಅಂತ ಹೇಳಿದ್ದರಿಂದ ಸರ್ವಗತನು ಜೀವನೂ ಹೌದು ಅಂತ ಪೂರ್ವಪಕ್ಷ. ಜೀವನ ಸೂರ್ಯ ಯಾರ್ಯಾದ್ರೂ ಏನಾಗಲಿ. ಸಿದ್ಧಾಂತದಲ್ಲಿ ಏನು ಹೇಳ್ತಂದರೆ, ಸರ್ವಗತದಲ್ಲಿ ಏಷವು ಏವ ಬ್ರಹ್ಮ ಎಂದು ವಿಷ್ಣುವಾಚಕ ಬ್ರಹ್ಮ ಶಬ್ದ ಪ್ರಯೋಗವಿದೆ. ಆದ್ದರಿಂದ ಸರ್ವಗತನು ವಿಷ್ಣುವೇ. ಅದಲ್ಲದೆ ಸರ್ವಗತನಿಗೆ ಹೇಳಲಾದ ಅಶ್ರುತತ್ವಾದಿ ಧರ್ಮಗಳು ವಿಷ್ಣುವಿನೇ ಆಗಿದೆ. ಅಂದರೆ ಏನು ವಾಚ್ಯಗಳ ವರ್ಡ್ ಶಬ್ದಗಳಿವೆ ಅಲ್ಲ, ಅವೆಲ್ಲ ವಿಷ್ಣುವಾಚಕ ಪರಬ್ರಹ್ಮ ವಾಚಕ ಶಬ್ದಗಳೇ ಅವು. ಆದ್ದರಿಂದ ಏನು ಮಾಡಬೇಕಂದ್ರೆ ಅದೆಲ್ಲ ಸರ್ವಗತತ್ವವು ಪರಮಾತ್ಮನಲ್ಲೇ. ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಎಂದು ಶ್ರೀಕೃಷ್ಣನು ಗೀತೆಯಲ್ಲಿ ನಾನು ಎಲ್ಲರ ಹೃದಯದಲ್ಲಿದ್ದೇನೆ ಅಂದರೆ ನಾನು ಸರ್ವಗತನೆಂದು ಹೇಳಿದ್ದಾನೆ. ಎಷ್ಟು ಹೃ ಎಷ್ಟು ಹೃದಯಗಳಿವೆ, ಎಷ್ಟು ಜೀವರಾಶಿಗಳಿವೆ? ಅನಂತ ಜೀವರಾಶಿಗಳು. ಅನಂತ ಜೀವರಾಶಿಗಳ ಹೃದಯದಲ್ಲೇ ನಾನು ಇದ್ದೇನೆ ಅಂದರೆ ಏನರ್ಥ? ಪರಮಾತ್ಮ ನಾನು ಎಲ್ಲ ಎಲ್ಲ ಕಡೆ ಸರ್ವಗತನಾಗಿದ್ದೇನೆ ಅಂತ ಅರ್ಥ ಅಲ್ಲ. ಕೃಷ್ಣ ಗೀತೆಯಲ್ಲಿ ಹೇಳಿದ್ದು ನೋಡ್ರಿ, ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತ, ನಾನು ಎಲ್ಲರ ಹೃದಯದಲ್ಲಿದ್ದೇನೆ ಅಂದರೆ ನಾನು ಸರ್ವಗತನು ಅಂತ ಹೇಳಿದ್ದಾನೆ. ಇನ್ನು ಜೀವಿಯು ಎಲ್ಲರ ಹೃದಯದಲ್ಲಿ ಒಬ್ಬನೇ ಇದ್ದು ನಿಯಮನ ಮಾಡಲಾರದು, ಸಾಧ್ಯನೇ ಇಲ್ಲ. ನಾವು ಒಂದು ಕಡೆ ಇದ್ದರೆ ಒಂದೇ ಕಡೆ ಇರ್ತೇವೆ, ಬೇರೆ ಕಡೆ ಇರೋದಿಲ್ಲ ನಾವು. ಆದರೆ ಪರಮಾತ್ಮನಿಗೆ ಸಕ್ ಶಕ್ತಿ ವಿಶೇಷತೆ ಇರುವುದರಿಂದ ಸರ್ವಗತನಾಗಿದ್ದಾನೆ. ಆದುದರಿಂದ ಬ್ರಹ್ಮತತಂ ಎಂದು ಹೀಗೆ ಹೇಳಿದ್ದು ಯುಕ್ತವಾಗುತ್ತದೆ. ಇಲ್ಲಿಗೆ ಸರ್ವಗತತ್ವಾಧಿಕರಣ ಮುಗಿಯಿತು. ಬ್ರಹ್ಮ ಸೂತ್ರ ಭಾಷ್ಯ ಶ್ರೀ ಮಧ್ವಗುರು ಭಾಷ್ಯ ಅನುಸಾರ ಮೊದಲ ಅಧ್ಯಾಯದ ಎರಡನೆಯ ಪಾದದ ಸರ್ವಗತತ್ವಾಧಿಕರಣ ಮುಗಿಯಿತು. ಎಂಟನೆಯ ಇದು ಸೂತ್ರ, ಒಂಬತ್ತನೇದು ಟೋಟಲ್ ಆಗಿ ಓಂ ಸಂಭೋಗ ಪ್ರಾಪ್ತಿ ರೀತಿ ಚೇನ್ನ ವೈಶೇಷ್ಯಾತ್ ಓಂ. ಇದನ್ನು ನಾವು ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.